ತಾಂತ್ರಿಕ ಸಮಸ್ಯೆ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ metro ಸಂಚಾರ ಸ್ಥಗಿತವಾಗಿದೆ. ಪರ್ಪಲ್ ಲೇನಲ್ಲಿ ನೇರಳೆ ಮಾರ್ಗದಲ್ಲಿ ತಾಂತ್ರಿಕ ಸಮಸ್ಯೆ ಹಿನ್ನೆಲೆಯಲ್ಲಿ ಈಗ ವ್ಯತ್ಯಯ ಉಂಟಾಗಿರೋದು ಸಂಚಾರದಲ್ಲಿ. ಎಂಜಿ ರೋಡ್ನಿಂದ ಬೈಯಪ್ಪನಹಳ್ಳಿ ಮಾರ್ಗದ ಸಂಚಾರ ಸದ್ಯಕ್ಕೆ ಬಂದ್ ಆಗಿದೆ. ಇನ್ನೊಂದು ಗಂಟೆ ಟೈಮ್ ಕೊಡಿ, ಅದೇನೇ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೂ ಕೂಡ ನಾವು ಬಗೆಹರಿಸಿ ಕೊಡ್ತೀವಿ ಅಂತ ಹೇಳಿ B M R C L ಮಾಹಿತಿಯನ್ನ ಕೊಟ್ಟಿದೆ. ಎಂಜಿ ರೋಡಿಂದ ಚಲ್ಲಘಟ್ಟ metro ಸೇವೆ ಎಂದಿನಂತೆ ಇರುತ್ತೆ. ಬೈಯಪ್ಪನಹಳ್ಳಿ ಮತ್ತೆ ವೈಟ್ಫೀಲ್ಡ್ ಮಾರ್ಗದಲ್ಲಿ ಸಂಚಾರ ವ್ಯತ್ಯಯ ಇಲ್ಲ. ತಾಂತ್ರಿಕ ಸಮಸ್ಯೆ ಹಿನ್ನೆಲೆಯಲ್ಲಿ ಬಿಎಂಆರ್ಸಿಎಲ್ ವಿಷಾದವನ್ನ ವ್ಯಕ್ತಪಡಿಸಿದೆ. ಈಗ metro ಮೇಲೆ ಯಾರೆಲ್ಲ ಡಿಪೆಂಡ್ ಆಗಿರ್ತಾರೆ, ಪರ್ಪಲ್ ಲೇನ್ ಅವರು ಎಸ್ಪೆಷಲಿ ಎಂಜಿ ರೋಡ್ನಿಂದ ಬೈಯಪ್ಪನಹಳ್ಳಿ ಸಂಚಾರ ಮಾಡೋರಿಗೆ ಈಗ ಸ್ವಲ್ಪ ಸಮಸ್ಯೆ ಆಗಿದೆ. ಆ ಮಾರ್ಗದಲ್ಲಿ ಸಂಚಾರ ಬಂದ್ ಆಗಿರೋದ್ರಿಂದ, metro ಸಂಚಾರ ಸ್ಥಗಿತವಾಗಿರೋದ್ರಿಂದ ತಾಂತ್ರಿಕ ಸಮಸ್ಯೆ ಅಂತೇಳಿ B M R C L ಹೇಳ್ತಾ ಇದೆ. ಇನ್ನೊಂದು ಗಂಟೆಯಲ್ಲಿ ನಾವು ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಕೆಲವೊಂದ್ಸಲ ಏನು ಮಾಡೋಕ್ಕಾಗಲ್ಲ ಇಂಥ ಟೆಕ್ನಿಕಲ್ ಪ್ರಾಬ್ಲಮ್ ಆದಾಗ, ಬಟ್ ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕಾಗಿತ್ತು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆಶಿಕ್. ಆಶಿಕ್, ಇಂಥ ಸಮಸ್ಯೆಗಳು ಆಗೋಕ್ಕೂ ಮುಂಚಿತವಾಗ್ಲೇ B M R C L ಎಚ್ಚೆತ್ಕೊಳ್ಬೇಕಾಗಿತ್ತು. ಅಚಾನಕ್ ಆಗಿ ಟೆಕ್ನಿಕಲ್ ಪ್ರಾಬ್ಲಮ್ ಈಗ ರೈಸ್ ಆಗಿರೋದಾ, ಇನ್ನು ಎಷ್ಟೊತ್ತು ಬೇಕಾಗುತ್ತೆ ಸರಿಪಡಿಸೋದಕ್ಕೆ?
ಶರ್ಮಿತಾ, namma metro ಅಧಿಕಾರಿಗಳು ಹೇಳ್ತಾ ಇರುವಂತದ್ದು ಇನ್ನು ಮುಂದಿನ ಒಂದು ತಾಸುಗಳಲ್ಲಿ ತಾಂತ್ರಿಕ ಸಮಸ್ಯೆಯನ್ನ ಬಗೆಹರಿಸಿ ಯಥಾಸ್ಥಿತಿಯ ಸೇವೆಯನ್ನ ಒದಗಿಸ್ತೀವಿ ಅನ್ನುವಂತ ಒಂದು ಮಾಹಿತಿಯನ್ನ ಕೊಡ್ತಾ ಇದೆ. ಪ್ರಮುಖವಾಗಿ ಎಂಜಿ ರಸ್ತೆಯಿಂದ ಆ ಒಂದು ಬೈಯಪ್ಪನಹಳ್ಳಿವರೆಗೂ ಏನು ನಾಲ್ಕು ನಿಲ್ದಾಣಗಳು ಬರುತ್ತೆ, ಈ ನಾಲ್ಕು ನಿಲ್ದಾಣಗಳಲ್ಲಿ ಮಾತ್ರ ಸೇವೆ ಒಂದು ಏನು ಸಂಚಾರದಲ್ಲಿ ವ್ಯತ್ಯಯ ಇರುತ್ತೆ. ಅದರ ಹೊರತಾಗಿ ಆ ಒಂದು ನೇರಳೆ ಮಾರ್ಗದಲ್ಲಿ ಯಥಾಸ್ಥಿತಿಯಾಗಿರುವಂತಹ ಸೇವೆ ಇರುತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾ ಇರುವಂತದ್ದು. ಇದರ ಹೊರತಾಗಿ ಈ ಒಂದು ಈ ಒಂದು ಎಂ ಜಿ ರಸ್ತೆಯಿಂದ ಚಲ್ಲಘಟ್ಟವರೆಗಿನ ಹಸಿರು ಮಾರ್ಗ ಏನಿದೆ ಅದು ಏನು ಯಥಾಸ್ಥಿತಿಯಲ್ಲಿರುತ್ತೆ ಸಂಚಾರ. ಆ ಎಂ ಜಿ ರಸ್ತೆಯಿಂದ ಬೈಯಪ್ಪನಹಳ್ಳಿ ಮಧ್ಯದಲ್ಲಿ ಬರುವಂತಹ Indiranagar, Trinity Circle, Vivekananda metro ನಿಲ್ದಾಣ ಮತ್ತು ಬೈಯಪ್ಪನಹಳ್ಳಿ ಈ ನಾಲ್ಕು ನಿಲ್ದಾಣಗಳಲ್ಲಿ ಮಾತ್ರ metro ಸಂಚಾರ ಇರೋದಿಲ್ಲ. ಬೈಯಪ್ಪನಹಳ್ಳಿಯಿಂದ ವೈಟ್ ಫೀಲ್ಡ್ ವರೆಗೂ ಕೂಡ metro ಸಂಚಾರ ಎಂದಿನಂತೆ ಇರುತ್ತೆ. ಇನ್ನು ಒಂದಿನ ಒಂದು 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 ತಾಸಿನಲ್ಲಿ ಮಾತ್ರ ಈ ಒಂದು ಸಂಚಾರ ವ್ಯತ್ಯಯ ಸಮಸ್ಯೆ ಎದುರಾಗುತ್ತೆ. ಅದಾದ ಬಳಿಕ ಎಂದಿನಂತೆ ಸೇವೆ ಇರುತ್ತೆ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ. ಮತ್ತೊಂದು ಕಡೆಯಿಂದ ಹಸಿರು ಮಾರ್ಗದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಎದುರಾಗಿತ್ತು. ಸಮಸ್ಯೆ ಅಲ್ಲ, ಅಂದ್ರೆ ಈ ಹಸಿರು ಮಾರ್ಗದ ವಿಸ್ತರಿತ ಆ ಒಂದು ಮಾರ್ಗದ ಕಾಮಗಾರಿ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಮೂರು ದಿನಗಳ ಕಾಲ metro ಸಂಚಾರದಲ್ಲಿ ವ್ಯತ್ಯಯ ಇರುತ್ತೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಪೀಣ್ಯ ಇಂಡಸ್ಟ್ರಿಯಿಂದ ನಾಗಸಂದ್ರವರೆಗೆ ಏನು ಏನು ಹೊರಗಿನ metro ಸಂಚಾರ ಏನಿದೆ ಅದರಲ್ಲಿ ಸಂಪೂರ್ಣವಾಗಿ ಮೂರು ದಿನಗಳ ಕಾಲ ಸಂಚಾರ ಇರೋದಿಲ್ಲ. ಅಂದ್ರೆ ನಾಗಸಂದ್ರದಿಂದ ಮಾಧವಾರದವರೆಗಿನ ಒಂದು ವಿಸ್ತರಣೆಯ ಮಾರ್ಗ ಏನ್ ಕಾಮಗಾರಿ ನಡೀತಾ ಇದೆ, ಈ ಕಾಮಗಾರಿಯನ್ನು ಮಾಡೋದಕ್ಕೆ ಪೀಣ್ಯ ಇಂಡಸ್ಟ್ರಿಯಿಂದ ಆ ಏನು ನಾಗಸಂದ್ರದವರೆಗಿನ ಏನು ಸಂಚಾರದಲ್ಲೂ ಕೂಡ ಇದೀಗ ಸಮಸ್ಯೆ ಎದುರಾಗಿರುವಂತದ್ದು. ಶರ್ಮಿತಾ.
Thank you Ashiq ಈ ಕ್ಷಣದ ಅಪ್ಡೇಟ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.